ಓಕೆ, ನಮ್ಮ ಇತ್ತೆ ಬೆಳುವಾಯಿ ಪನ್ಪುನ ಒಂಜಿ ಪ್ಲೇಸ್ ಉಲ್ಲ. ಅಲ್ಪ ಎಂಕ್ಲು ಬಟರ್ಫ್ಲೈ ಪಾರ್ಕ್ ದಂಚಿ ಬನ್ನಗ ಮುಲ್ಪ ಒಂಜಿ ನಮ್ಮ ಕಂಬ್ಳದ ಎರುನು ಮಾತ ಸೇಲ್ಗ್ ದೀತೆರ್. ನಮ್ಮ ಕಂಬಳ ಗಾಪಿನ ಅತೆ. ಓಕೆ, ಕಂಬಳ ಗಾಪಿನ ಎರುಂಡು ನಮ್ಮ ಅಲ್ಪ ಅಂಬೆರುಲ್ಲೆರ್. ಅದು ಜಸ್ಟ್ ಪಾತೆರ್ಗ ನಮ್ಮ ಜಸ್ಟ್ ಪನ್ನೆ ನಮ್ಮ ಕೈತ ಬಗ್ಗೆ ಮಾತ. ಓಕೆ ಓಕೆ, ಇರ್ನ ಪುದರ್?
ಇದಿನ ಬೇರೆ.
ಇದಿನ ಬೇರೆ. ಓಕೆ, ಈರು ಮುಲ್ಪದಾರೆ, ಬೆಳುವಾಯಿದಾರೆನಾ?
ನಮ್ಮ ಬಂಟ್ವಾಳ ತಾಲೂಕು ಅಂಡ ವ್ಯವಹಾರ ಪುರ ಮೂಲ ನಮ್ಮ.
ಅದೇ ಅಂಚ ಅಂದು ನಮ್ಮ ಇತ್ತೆ.
ಮಹಾರಾಷ್ಟ್ರ ತರ್ಪಿನ ಎಂಕ್ಲು.
ಅದೇ.
ಮುಲ್ಪ ಕಂತದ ಸೇಲ್.
ಸೇಲ್.
ಮತ್ತೆ ಕಂಬಳದಕ್ಲು ಬರ್ತದೆ.
ಇದು ಅದೇ.
ರಡ್ಡು ಒಂಜಿ ರಡ್ಡು ಒಂಜಿ ಪೂರ ಪತ್ತ ಪೋದು ತಾಂಕದು. ಐನು ಪೂರ ಕಂಬಳ ಗಿಡ ಏರೆ.
ಕಂಬಳ ಗಿಡ ಪೆರೆ.
ನಮ್ಮ ದುಂಬಳ ಕೊರ್ತ.
ಅದೇ.
ಬತ್ತ ಪಾರೊಂದುಲ್ಲ ಏರ್ಲು ಪೂರ.
ಅದೇ, ಒಂಜಿ ನಮ್ಮ ಜೋಡಿಗ್ ಎಂಚ ಒಂದಕ್ಕೆ ಪ್ರೈಸ್?
ಮತ್ತ ಮಾಲು ನಮಗೆ ಡಿಮ್ಯಾಂಡ್ ಉಪ್ಪುಂಡು. ಒಂಜಿ 50,000 ಪತ್ತಿನ ಸಾರ 80 90. 1 ಲಕ್ಷ ಮುಟ್ಟ ಪೋಪುಂಡು.
1 ಲಕ್ಷ ಮಟ್ಟ ಜೋಡಿಗೆ ಅದೇ. ಅಂಚ ಒಂದು ಇತ್ತೆ ನಮ್ಮ ಏರನ್ಲ ದೆತ್ತೊನ್ನ ನಿಕ್ಲೆ ಎಂಚ ಕಾಂಟ್ಯಾಕ್ಟ್?
ನನ್ನ ಮತ್ತೆ ನಮ್ಮ ಪ್ರಚಾರ ಉಂಟು.
ಇಡೆಗೆ ಇಡೆಗೆ ಬತ್ತು ನಾನು ಅದೇ.
ಫೋನ್ ನಂಬರ್.
Phone number.
ಬಕ್ಕ ನಮ್ಮ ಇಂದದಲ್ಲ ಇಂದು ಪರ್ಮನೆಂಟ್ ನಮ್ಮ.
ಪರ್ಮ ಮೂಲೆ ಉಪ್ಪು.
ಮೂಲೆ ಉಪ್ಪು ಎದ್ದಾಗಲ್ಲ.
ಅದೇ. ಅಂಚ ಏರೆಗಾನ್ಲ ನಮಕ್ ಕಂಬ್ಳದ ಎರು ಮೀನಿ ದೆಪ್ಪೊಡು ನಿತ್ತಂದಾಂಡ ಇಡೆಗ್ ಬತ್ತರ್ನ ನಮ್ಮ ಬಟರ್ಫ್ಲೈ ಪಾರ್ಕ್ ನಿಕ್ಲೆ ಗೊತ್ತುಪ್ಪು ಬೆಳುವಾಯ್ದಲ್ಪ ಅಲ್ಪನೆ ಮುಲ್ಪ ಕಟ್ಟದುಪ್ಪೇರು. ಸೇಲ್ಗ್ ದೀತೇರು. ಎರೆಗಾನ್ಲ ಬೋರ್ಡ್ ಕಾಂಟ್ಯಾಕ್ಟ್ ಮಲ್ಪಲೆ. ಬೇರೆ ನಂಬರ್ ಲಯನ ನಮ್ಮ ಡಿಸ್ಕ್ರಿಪ್ಷನ್ ಪಾಡ್ದುಪ್ಪೆ. ಅಂಚನೆ ಅಂದು ಇತ್ತೆ ನಮ್ಮ ವಾರ ಐಡಿ ಉಪ್ಪುನ.
ಹಾ, ಪಂಡ ಮುಗ್ಗಿ ಬೆಟ್ಟಿ ಕೂಡ ನೆಕ್ಸ್ಟ್ ವೀಕ್.
ಬರ್ಪುಣ ಅದೇ.
ವೀಕ್ಲಿ ವೀಕ್ಲಿ.
ನಮಕ್ ದಾಲತ್ತೆ ರಜೆ ಅಂದಾಲಜ್ಜಿ ಐತಾರ.
ಸೀಸನ್ ಅನ್ ಸೀಸನ್ ಉಂಟು. ಕಂಬಳ ಉಂತಾಯಿ ಬೆಟ್ಟ ಉಂತಬ.
ಉಂತಾವರ ಅದೇ. ಅವೇ ಕಂಬ್ಳದ ಒಂಜಿ ಸೀಸನ್ ಮೂಲು ಉಪ್ಪುಂಡು ಯಾಪಲ.
ಮೂಜಿ ಆಜಿ ತಿಂಗಳು.
ಅದೇ, ಅಂಚ ಏರೆಗಾಲ್ನ ಬೋರ್ಡ್ ಮೆಕ್ಲೆನ್ ಕಾಂಟ್ಯಾಕ್ಟ್ ಮಲ್ಪಲೆ, ದೆತೊನ್ಲೆ. ನಮ್ಮ ಊರುದೊಂಜಿ ಕಲೆ, ನಮ್ಮೊಂಜಿ ನಮ್ಮ ತುಳುನಾಡದೊಂಜಿ ಕಲೆ ಕಂಬಳ ಪನ್ಪಿನವು. ಐಕ್ ನಮಕ್ ನಮ್ಮ ಐನು ಬುಲೆಪಾವಡು ಆ ಕಂಬ್ಳನ ಕಂಬ್ಳನ ಬುಲೆಪಾವಡು. ನನ್ನ ಇಂಚಿನ ಎರುಕ್ಲೆನ್ ನಮ್ಮ ಇಲ್ಲಡೆ ಕೊನೋದು ತಾಂಕದು ಐನು ಮಲ್ಲ ಮಂತದು ನಮ್ಮ ಗೊಬ್ಬುನ್ಲ ಒರಿಪಾವಡು, ಎರುಕುಲೆನ್ಲ ಒರಿಪಾವಡು. ಅಂಚ ಅಂಚ ಇರಪದ ಇದಿನ ಬೇರೆ ಇದಿನ ಬೇರೆ ಇದಿನ ಬೇರೆ ಬೆಳುವಾಯಿ ಮುಲ್ಪದಾರು. ಅಂಚ ಮಸ್ತ್ thanks ಇರೆಗ್.
Welcome, sir.
<laughs> Welcome. ಕೊಡದೆಪ್ಪ ಆಯ್ತಾ.
ಪುದರ್ದಾಲ ದೀತರ ನೆಕ್ ಇಂಚ.
ಮೊದಲ ದೀತ್ ಜನ ಇಲ್ಲ.
ಕೊನೈನಾಕ್ಲು ಇತ್ತೆ ಮೂಜಿ ಆಜಾವ್.
ನಾಲು ಆಜಿ ಒಂಜಿ ರಡ್ಡು ನಾಲು ಆಜಿ ಏರುಲ್ಲ.
ಆಜಿ ಏರುಕುಲು ಉಲ್ಲತ ಇತ್ತೆ.
ಇದು ಮತ್ತೆ ಒಂಜರೆ 2 ವರ್ಷ.
ಒಂಜರೆ ವರ್ಷ ಅದೇ.
ಒಂಜರೆ ವರ್ಷ, 2 ವರ್ಷ.
2 ವರ್ಷ.
3 ವರ್ಷ.